ನಮಸ್ತೆ ಕರ್ನಾಟಕ. ಈ ದಿನದ ವಿಶೇಷ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಹಿರಿಯ ಚೇತನ, MSME ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಮಾಜಿ ಅಧ್ಯಕ್ಷರು, ಸಮಾಜ ಸೇವಕರು ಶ್ರೀ ಎಸ್ಎನ್ ರಂಗಪ್ರಸಾದ್ ರವರಿಗೆ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಮಹಿಳಾ ಕಾರ್ಯದರ್ಶಿ ಶ್ರೀಮತಿ ಪುಷ್ಪವತಿ ಕೆಪಿ ರವರ ಸಾರಥ್ಯದಲ್ಲಿ ಹಾಗೂ ಸಂಸ್ಥಾಪಕರು ಡಾಕ್ಟರ್ ಕರಾಟೆ ಎಪಿ ಶ್ರೀನಾಥ್ ಹಾಗೂ ಶ್ರೀಮತಿ ಸರಸ್ವತಿ ಅವರ ಉಪಸ್ಥಿತಿಯಲ್ಲಿ ಗೌರವಿಸಲಾಯಿತು. ಜೈ ಹಿಂದ್, ವಂದೇ ಮಾತರಂ. ಜೈ ಹಿಂದ್, ವಂದೇ ಮಾತರಂ. ಈ ದಿನದ ವಿಶೇಷ ಅಂತ ಹೇಳೋದಕ್ಕಿಂತ ಬಹಳ ಹೆಮ್ಮೆ ಅಂತ ಹೇಳೋದಕ್ಕೆ ಬಹಳ ಇಷ್ಟ, ನನಗೆ ಖುಷಿ ಆಗ್ತಾ ಇದೆ. ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ 5074ನೆಯ ಸೇವಾ ಮಹನೀಯರು ಅಂತ ಹೇಳೋದಕ್ಕೆ ನಮ್ಗೆ ಬಹಳ ಖುಷಿ ಆಗುತ್ತೆ. ಇವರು ನಮ್ಮ MSMEಯಲ್ಲಿ ಕರ್ನಾಟಕದವರಾಗಿ, ಕನ್ನಡದವರಾಗಿ ಹಲವಾರು ಸೇವಾ ಕಾರ್ಯಗಳಲ್ಲಿ ತೊಡಗಿರ್ತಾರೆ. ಬೇರೆ ಯಾರೂ ಅಲ್ಲ, ಶ್ರೀ ಎಸ್ಎನ್ ರಂಗಪ್ರಸಾದ್ ಅವರು, ನಿವೃತ್ತ ಅಧಿಕಾರಿಗಳು ಹಾಗೂ ಇವಾಗ ಸಮಾಜ ಸೇವಕರು. ಎಲ್ಲ ಯಾವುದಾದ್ರೂ ಒಂದು ಸಲಹೆ ಕೊಡಬೇಕಾದಾಗ ಯಾವ ರೀತಿ ಮಾಡಬೇಕು, ರೀತಿ ರೀತಿಯಲ್ಲಿ ಯಾವುದೇ ರೀತಿ ನೀತಿ ಇಲ್ದಿರ ಮಾಡಿದ್ರೆ ಅದು ಸಮಾಜ ಸೇವೆ ಅಲ್ಲ. ಇದೇ ರೀತಿ ಸಮಾಜ ಸೇವೆ ಮಾಡಬೇಕು ಅಂತ ಹೇಳ್ಕೊಟ್ಟಂತಹ ಹಿರಿಯ ಚೇತನ ಅನ್ನೋದಕ್ಕೆ ನನಗೆ ಬಹಳ ಖುಷಿ ಆಗುತ್ತೆ ಸರ್. ನಿಮ್ಮನ್ನು ಭೇಟಿ ಮಾಡಿದ್ದು ಬಹಳ ಖುಷಿ ಆಯಿತು. ಇವತ್ತಿನ ಮುಖ್ಯ ಕಾರಣಕರ್ತರು ಯಾರು ಇಲ್ಲಿ ಬರೋದಕ್ಕಿಂತ ಶ್ರೀಮತಿ ಪುಷ್ಪಾವತಿ ಕೆಪಿ ಅವರು, ಮಹಿಳಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವೆ ಮಾಡೋದಕ್ಕೆ ಹಣ ಖರ್ಚು ಮಾಡೋದು ಬೇಡ, ಸೇವೆ ಮಾಡೋದಕ್ಕೆ ಸಮಯ ಖರ್ಚು ಮಾಡಬೇಕು ಅಂತ. ಅವರ ಸಮಯ ಕೊಟ್ಟು ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ 5074ನೇ ಸೇವಾ ಮಹನೀಯರಿಗೆ ನಾವು ಜೀವಮಾನ ಶ್ರೇಷ್ಠ ಸಾಧನೆ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಇದಕ್ಕೆ ಸಹಕರಿಸಿದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಶಿರಸ ವಂದನೆ ಅರ್ಪಿಸ್ತೀವಿ.